ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ರತ್ನ ವರನಟ ಡಾಕ್ಟರ್ ರಾಜ್ಕುಮಾರ್ ರವರ ದೊಡ್ಡ ಮನೆಯ ಸೊಸೆಯಾದಂತಹ ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಅವರು ರಾಜಕೀಯ ಬಂದಿರತಕ್ಕಂಥದ್ದು ಬಹಳ ಬೇಸರದ ಸಂಗತಿಯಾಗಿದೆ. ನಮ್ಮೆಲ್ಲರೂ ಕೂಡ ಅಭಿಮಾನಿಗಳಿಗೆ ಬಹಳ ಬೇಸರದ ಸಂಗತಿಯಾಗಿದೆ. ಏಕೆಂದರೆ ಅವರು 12 ದಿನಗಳ ಹಿಂದೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಅವರು ಒಂದು ದೊಡ್ಡ ಬಹಿರಂಗ ಸಭೆಯಲ್ಲಿ ಅವರು ಮೊದಲನೇದಾಗಿ ಅವರು ಮಾತಾಡ್ತಾರೆ. ನನ್ನ ಪೂಜ್ಯ ತಂದೆಯವರಾದಂತಹ ಶ್ರೀ ಬಂಗಾರಪ್ಪನವರೇ ಹಾಗೂ ತನ್ನ ತಾಯಿಯವರಾದಂತಹ ಶಕುಂತಲಾ ಅಮ್ಮ ಅವರೇ ಅಂತ ಅವರು ನೆನ್ಕೋತಾರೆ. ಹಾಗೆ ಅವರು ಕೂಡ ಒಂದು ಕಲಾವಿದರ ಒಂದು ಕುಟುಂಬದಲ್ಲಿ ದೊಡ್ಡ ಮನೆ ಸೊಸೆಯಾಗಿಟ್ಕೊಂಡು ಅವರು ತಮ್ಮ ಅತ್ತೆ ಮಾವನವ್ರನ್ನೂ ಕೂಡ ನೆನೆಸ್ಕೋಬೇಕಾಗಿತ್ತು. ಪೂಜ್ಯ ಮಾವನವರಾದಂತಹ ಡಾಕ್ಟರ್ ರಾಜ್ಕುಮಾರ್ ಅವರೇ, ಪೂಜ್ಯ ಅತ್ತೆಯವರಾದಂತಹ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರೇ ಅಂತ ನೆನೆಸ್ಕೋಬೇಕಾಗಿತ್ತು ನಿಜ. ಯಾಕೆಂದರೆ ಗೀತಾ ಶಿವರಾಜ್ಕುಮಾರ್ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಬಂಗಾರಪ್ಪನವರ ಸುಪುತ್ರಿಯಾಗಿದ್ಕೊಂಡು ಅವರು ಆ ಥರ ಹೇಳ್ಬಾರ್ದಾಗಿತ್ತು. ಯಾಕಂದರೆ ಹೇಳ್ಬೇಕಾಗಿತ್ತು, ಅವರು ಅತ್ತೆ ಮಾವನವ್ರ ಹೆಸರು ಹೇಳ್ಬೇಕಾಗಿತ್ತು. ಯಾಕಂದರೆ ಬಂಗಾರಪ್ಪನವರ ಆಡಳಿತ ಕಾಲದಲ್ಲಿ ಅವರು ಕೃಪಾಂಕವನ್ನು ಕೊಟ್ಟಿದ್ದಾರೆ, ಅಕ್ಷಯವನ್ನು ಕೊಟ್ಟಿದ್ದಾರೆ, ಉಚಿತ ವಿದ್ಯುತ್ತನ್ನು ಕೊಟ್ಟಿದ್ದಾರೆ ಮತ್ತು ಅಂತ್ಯೋದಯವನ್ನು ಕೊಟ್ಟಿದ್ದಾರೆ. ಇನ್ನೂ ವಿವಿಧ ರೀತಿಯ ಎಲ್ಲ ರೀತಿಯ ಜನಪರ ಒಂದು ಕಾರ್ಯಕ್ರಮಗಳನ್ನು ಅದ್ಭುತವಾಗಿ ಕೊಟ್ಟಿದ್ದಾರೆ. ನಿಜ ಒಪ್ಕೊಳ್ಳೋಣ. ಯಾಕಂದರೆ ಶಿವರಾಜ್ ಕುಮಾರ್ ಅವರು ಒಂದು ಕಡೆ ಹೇಳ್ತಾರೆ, ಅವ್ರೇನಂತಾರೆ ಅಂತಂದರೆ, ನೋಡಿ, ದೇಶದಲ್ಲಿ ಮಹಿಳೆ ಭಾಳ ಮುಂದೆ ಬರಬೇಕು, ಈಗ ರಾಷ್ಟ್ರಪತಿಗಳಾಗಿದ್ದಾರೆ ಮತ್ತು ಇನ್ನಿತರ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಮಹಿಳೆಯರು ಅಂತ ಹೇಳ್ತಾರೆ. ನಿಜ. ಆ ದೇಶದಲ್ಲಿ ಒಂದು ತುರ್ತು ಪರಿಸ್ಥಿತಿಯನ್ನು ಹೇರಿದಂಥವ್ರು ಶ್ರೀಮತಿ ಇಂದಿರಾ ಗಾಂಧಿಯವರು. ಹಾಗೆ ಎಲ್ಲರೂ ಕೂಡ ಅವ್ರು ಅಂತಾರೆ, ಕರುನಾಡ ಚಕ್ರವರ್ತಿ ನಮ್ಮ ಶಿವರಾಜ್ ಕುಮಾರಣ್ಣ ಹೇಳ್ತಾರೆ, ಶಿವಣ್ಣ ಹೇಳ್ತಾರೆ, ಒಂದು ಯಾವುದೋ ಒಂದು ಸಿನಿಮಾ ಡೈಲಾಗ್ ತಗೊಂಡು ಏನಂತಾರೆ ಅಂದರೆ, ಏಯ್ ಬರ್ಕಯ್ಯ ಬೆಂಗಳೂರು ನಂದು ಅಂತ ಜೋಗಯ್ಯ ಸಿನಿಮಾದಲ್ಲಿ ಹೇಳ್ದಂಗೆ ಇವರು ನಿಜ ಜೀವನದಲ್ಲಿ ರಾಜಕೀಯದಲ್ಲಿ ಹೇಳ್ತಾರೆ, ಏಯ್ ಬರ್ಕಯ್ಯ ಶಿವಮೊಗ್ಗ ನಂದು ಅಂತ ಹೇಳ್ತಾರೆ. ಅಣ್ಣ ಶಿವಣ್ಣ, ನಾವು ಬಾಲ್ಯದಿಂದಲೂ ಕೂಡ ನಿಮ್ಮ ಸಿನಿಮಾಗಳನ್ನು ನೋಡಿಕೊಂಡು ಹಲವಾರು ಒಂದು ನಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಗುಣಗಳನ್ನು ಅಳವಡಿಸ್ಕೊಂಡಿದ್ದೇವೆ. ಹಾಗಾಗಿ ತಾವು ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಗೀತಕ್ಕ ಅವ್ರನ್ನ ರಾಜಕೀಯಕ್ಕೆ ಪ್ರವೇಶ ಮಾಡಬೇಡಿ. ಯಾಕಂದರೆ ನಿಮ್ಗೆ ಏನಣ್ಣ ಕಮ್ಮಿ ಆಗಿದ್ದು, ಅಲ್ಲ ನಿಮ್ಗೇನು ಕಮ್ಮಿ ಆಗಿದ್ದು, ಗೀತಕ್ಕ ಅವ್ರಿಗೇನು ಕಮ್ಮಿ ಆಗಿದ್ದಣ್ಣ? ಹಾಂ, ಅದೇ ರೀತಿ ನಿಮಗೂ ಜನಸೇವೆ ಮಾಡಬೇಕು ಅಂದರೆ ಇನ್ನೂ ಒಂದು 5-6 ಶಕ್ತಿಧಾಮಗಳನ್ನ ಕಟ್ಟಿ ಅನಾಥರಿಗೆ, ನೊಂದವರಿಗೆ, ನಿರಾಶ್ರಿತರಿಗೆ, ಬಡವರಿಗೆ ಮತ್ತು ಕೈಲಾಗದವ್ರಿಗೆ ಸಹಾಯ ಮಾಡಿ ಅಣ್ಣ. ನಿಮ್ಗೆ ಏನು ಯಾಕಣ್ಣ ಬೇಕಾಗಿತ್ತು? ಅಣ್ಣವ್ರು ಹೇಳಿದ್ರು ಒಂದು ಕಾಲದಲ್ಲಿ, ರಾಜಕೀಯ ಯಾವತ್ತೂ ಕೂಡ ನಮ್ಗೆ ಬೇಡ, ರಾಜಕೀಯ ಹೊಲಸು, ಈಗಿದ್ದ ಸಂದರ್ಭ ನಾಳೆ ಇರೋಕ್ಕಿಲ್ಲ ಅಂತ ಹೇಳ್ತಾಯಿದ್ರು. ಅಣ್ಣವರ ಮಾತನ್ನು ತಾವು ದಯವಿಟ್ಟು ಆಗ ಏನಂದ್ರು ಅದೇ ರೀತಿ ಪಾಲಿಸ್ಕೊಂಡು ತಾವು ಹೋಗ್ಬೇಕು ಅಂತ ನಾನು ನಿಮಗಿಂತ ಚಿಕ್ಕವನಣ್ಣ ಶಿವಣ್ಣ, ಗೀತಕ್ಕ, ದಯವಿಟ್ಟು ಇದು ರಾಜಕೀಯ ಬೇಡಕ್ಕ. ಕಲೆ, ಕಲಾವಿದ ಮತ್ತು ಕಲಾ ತಪಸ್ವಿ ಆದಂತಹ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು, ಅಂದರೆ ನಿಮ್ಮ ಮಾವನವರು, ಅವರ ಒಂದು ಮಾತಿಗೆ ಮನ್ನಣೆ ಕೊಟ್ಟು ದಯವಿಟ್ಟು ಅಕ್ಕ, ಪ್ಲೀಸ್ ಅಕ್ಕ, ಗೀತಕ್ಕ, ದಯವಿಟ್ಟು ರಾಜಕೀಯ ಬೇಡಕ್ಕ. ನಿಮ್ಗೇನು ಕಮ್ಮಿ ಆಗಿದ್ದಕ್ಕ? ಹಾಂ, ದೊಡ್ಡ ದೊಡ್ಡ ಇದು ಎಲ್ಲ ರೀತಿಯ ಒಂದು ಸೌಕರ್ಯಗಳು ಮತ್ತು ನಿಮ್ಗೆ ಏನು ಕಮ್ಮಿ ಇಲ್ಲ ಅಕ್ಕ. ಮಾವನವರಿಂದ ದೊಡ್ಡ ಮನೆ ಕುಟುಂಬದವ್ರು ಬಂದಿರತಕ್ಕಂಥವ್ರು ನೀವು ಸೊಸೆಯಾಗಿ. ಮತ್ತು ರಾಜಕೀಯ ಒಂದು ಹಿನ್ನೆಲೆ ಉಳ್ಳತಕ್ಕಂತಹ ಬಂಗಾರಪ್ಪನವರ ಸುಪುತ್ರಿಯಾಗಿ ಇದ್ಕೊಂಡು, ಅವರಂತಾರೆ ನಿಮ್ಮ ತಮ್ಮವರು ಮಧು ಬಂಗಾರಪ್ಪ ಅವರು ಹೇಳ್ತಾರೆ, ನಮ್ಮ ಅಕ್ಕ ಅವ್ರನ್ನ ಹೆಂಗಾರು ಮಾಡಿ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಿಸ್ಬೇಕು ಅಂತ ಹೇಳ್ತಾರೆ. ನಿಜ, ಅವರವರು ಒಡಹುಟ್ಟನ್ನ ಅವ್ರು ಬಿಟ್ಕೊಡಲ್ಲ ನಿಜ. ಅಕ್ಕ, ಈಗಲೇ ಇಷ್ಟು ಸುಸ್ತಾಗಿ ಮಾತಾಡ್ತೀರಿ ಸಭೆಯಲ್ಲಿ, ಇನ್ನು ಪಾರ್ಲಿಮೆಂಟಲ್ಲಿ ಹೋಗಿ ನೀವು ಇಷ್ಟು ಮಾತುಗಳನ್ನು ಹೇಳ್ತಾ, ಅಣ್ಣವ್ರಿಗೆ ಜೈ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಜೈ, ಕಲೆ ಕಲಾ ತಪಸ್ವಿ ಡಾಕ್ಟರ್ ರಾಜಣ್ಣನಿಗೆ ಜೈ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.